ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಕಿಶನ್ ಆದಿ ಹತ್ರ, ಅಣ್ಣ ನಾಳೆ ಬೆಳಿಗ್ಗೆ ಅವ್ರ ಮನೆಗೆ ಬಂದರೆ ನಿನಗೆ ಓಕೆ ಅಲ್ವಾ, ನಿನ್ನ ಶೆಡ್ಯೂಲ್ ಫ್ರೀ ಇದೆ ತಾನೇ ಅಂತಾನೆ. ಅವ್ರು ಬಂದರೆ ತಾನೇ, ಅವ್ರು ಬರಲ್ಲ ಅಂತ ನನಗೆ ತುಂಬ ಚೆನ್ನಾಗಿ ಗೊತ್ತು, ಇವತ್ತಿನ ಥರನೇ ಏನೋ ಒಂದು ರೀಸನ್ ಹೇಳ್ತಾರೆ ಅಂತಾನೆ ಆದಿ. ಹಾಗೆಲ್ಲ ಏನಿಲ್ಲ ಅಣ್ಣ, ಇವತ್ತೇನೋ ಪ್ರಾಬ್ಲಮ್ ಆಗಿರುತ್ತೆ ಅದಕ್ಕೆ ಬಂದಿರಲ್ಲ, ನಾಳೆ ಹಂಡ್ರೆಡ್ ಪರ್ಸೆಂಟ್ ಬಂದೇ ಬರ್ತಾರೆ ಅಣ್ಣ, ಅವರು ಆ ಥರ ಎಲ್ಲ ಸುಳ್ಳು ಹೇಳಲ್ಲ, ಅವ್ರು ಎಲ್ಲರ ಥರ ಅಲ್ಲ, ನಾಳೆ ನೀನೇ ನೋಡ್ತೀಯಲ್ಲ ನಿನಗೆ ಗೊತ್ತಾಗುತ್ತೆ ಅವ್ರು ಹೇಗೆ ಅಂತ ಅಂತಾನೆ ಕಿಶನ್. ಹಾಂ ಗೊತ್ತಾಗುತ್ತೆ ಗೊತ್ತಾಗುತ್ತೆ ಅವ್ರೇನು ಅಂತ ನಮಗೆ ಆಲ್ರೆಡಿ ಗೊತ್ತಾಗಿದೆ ಅಂತ ಕನ್ನಿಕಾ ಬರ್ತಾಳೆ. ನಿಮ್ಮೆಲ್ರಿಗೂ ಅರ್ಥ ಮಾಡಿಸೋಕ್ಕೆ ಟ್ರೈ ಮಾಡ್ತಿದ್ದೀನಿ, ಆದರೆ ನೋ ಯೂಸ್, ಬಟ್ ನಾಳೆ ಆದಿ ಬ್ರೋಗೆ ಯಾರು ಏನು ಅಂತ ಕ್ಲಾರಿಟಿ ಸಿಗುತ್ತೆ ಅಂತಾಳೆ ಕನಿಕಾ. ಪ್ಲೀಸ್ ಶಡಪ್ ಅಂತಾನೆ Kishan. You shut up bro, ಇವನು ಇಷ್ಟೊಂದು ವಹಿಸ್ಕೊಂಡು ಬರ್ತಿದ್ದಾನಲ್ಲ, ಅವ್ರು ಅಷ್ಟೊಂದು ಒಳ್ಳೆಯವರಲ್ಲ, ನಾಳೆ ನೀನೇ ಅವರ ಆ್ಯಟಿಟ್ಯೂಡ್ ಆರೋಗೆನ್ಸ್ ಎಲ್ಲ ನೋಡ್ತೀಯಲ್ಲ, ಉಗ್ದು ಉಪ್ಪಿನಕಾಯಿ ಹಾಕಿ ಮನೆಯಿಂದ ಆಚೆ ಹಾಕ್ತೀಯ ಅಂತಾಳೆ ಕನಿಕಾ. ಸರಿ ನಾಳೆ ಏನಾಗುತ್ತೋ ನಾಳೆ ನೋಡೋಣ, ನನಗೆ ಅದಕ್ಕಿಂತ ತುಂಬ ಇಂಪಾರ್ಟೆಂಟ್ ಕೆಲಸಗಳಿವೆ ಓಕೆ ಅಂತ ಹೋಗ್ತಾನೆ ಆದಿ. ಏಯ್ ಕನಿಕಾ, ನಿಜವಾಗ್ಲೂ ನಿನಗೆ ಮಾಡೋಕ್ಕೆ ಬೇರೆ ಕೆಲಸ ಇಲ್ವಾ, ಯಾವಾಗ ನೋಡಿದ್ರು ಪೂಜಾ ಆ್ಯಂಡ್ ಫ್ಯಾಮಿಲಿ ಬಗ್ಗೆ ನೆಗೆಟಿವ್ ಮಾತಾಡ್ತಾನೆ ಇರ್ತೀಯಲ್ಲ ಅಂತಾನೆ ಕಿಶನ್. ನಿನ್ನ ಲವರ್ ಪೂಜಾ ಏನೇ ಮಾಡಿದ್ರು ಪಾಸಿಟಿವ್ ಅಲ್ವಾ, ನಿನ್ನ ತಂಗಿ ಕಪಾಳಕ್ಕೆ ಹೊಡೆದಿದ್ದಾರೆ ಆದರೂ ಅವರನ್ನೇ ವಹಿಸ್ಕೊಂಡು ಬರ್ತಿದ್ಯಲ್ಲ ಈಡಿಯಟ್ ಅಂತಾಳೆ ಕನಿಕಾ. ವಹಿಸ್ಕೊಂಡು ಬರ್ತಿಲ್ಲ ಕಣೆ, ಇರೋದನ್ನು ಹೇಳ್ತಿರೋದು, ನೀನು ಹೇಳೋ ಥರ ಅವರಿಗೆ ಆ್ಯಟಿಟ್ಯೂಡ್ ಆರ್ಗನ್ಸ್ ಯಾವುದೂ ಇಲ್ಲ ಅಂತಾನೆ ಕಿಶನ್. ಲವ್ವಲ್ಲಿ ಬ್ಲೈಂಡಾಗಿ ಹೋಗಿದ್ಯಾ ನೀನು, ಪೂಜಾ ಮತ್ತು ಭಾಗ್ಯ ನಿನಗೆ ಇಮೋಷ್ನಲ್ ಡ್ರಾಮಾ ಮಾಡಿ ಬುಟ್ಟಿಗೆ ಹಾಕ್ಕೊಂಡಿದ್ದಾರೆ, ಅದು ನಿನಗೆ ಅರ್ಥ ಆಗ್ತಿಲ್ಲ. ಅದೇನಾಗಲಿ ಆ ಪೂಜಾ ಆ್ಯಂಡ್ ಫ್ಯಾಮಿಲಿ ಇಲ್ಲಿ ಬರೋದಾಗಲಿ ಇಲ್ಲಿ ನಮ್ಮನೆ ಪಾರ್ಟ್ ಆಗೋದಾಗಲಿ ನಾನು ಬಿಡಲ್ಲ ಅಂದರೆ ಬಿಡಲ್ಲ, ಅದೇನಾಗುತ್ತೋ ಆಗಲಿ ಅಂತ ಕನಿಕಾ ಹೋಗ್ತಾಳೆ. ಈಚೆ ಶ್ರೇಷ್ಠ ಬೆಳಿಗ್ಗೆ ಎದ್ದು ಬೆಡ್ ಮೇಲೆ ತಾಂಡವ್ ಇಲ್ಲದೆ ಇರೋದನ್ನು ನೋಡಿ ತಾಂಡವ್ ತಾಂಡವ್ ಅಂತ ಕರೀತಾ, ಎಲ್ಲಿ ಹೋಗಿದ್ದ ನೀನು, ವಿಂಡೋ ಹತ್ರ ಕೀ ಇಟ್ಟಿದ್ದೆ, ತಗೊಂಡಿದ್ದಾನೋ ಇಲ್ವೋ ನೋಡ್ತೀನಿ ಅಂತ, ಅವ್ನು ಬಂದೇ ಇಲ್ಲ ಅಂದರೆ ಕೀ ಹೇಗೆ ತಗೊಂಡಿರ್ತಾನೆ, ಒಂದು ಸಲ ಕಾಲ್ ಮಾಡ್ತೀನಿ ಅಂತ ಕಾಲ್ ಮಾಡಿದರೆ ಸ್ವಿಚ್ ಆಫ್ ಅಂತ ಬರುತ್ತೆ. ಏನು ನಡೀತಿದೆ ಇವನ ತಲೆಯಲ್ಲಿ, ನಿನ್ನೆ ಹೋದವನು ಇನ್ನೂ ಮನೆಗೆ ಬಂದಿಲ್ಲ, ಕಾರ್ ಬೇರೆ ತಗೊಂಡು ಹೋಗಿದ್ದಾನೆ, ಫೋನ್ ಸ್ವಿಚ್ ಆಫ್ ಮಾಡ್ಕೊಂಡು ಕೂತಿದ್ದಾನೆ, ಅವನ ಮನಸ್ಸಲ್ಲಿ ಏನು ಓಡ್ತಿದೆ ಅಂತ ನನಗೆ ಒಂದೂ ಗೊತ್ತಾಗ್ತಿಲ್ಲ. ಸೆಕ್ಯೂರಿಟಿನ ಕೇಳೋಣ ಅಂತ ಕೆಳಗಡೆ ಬಂದು ಡೋರ್ ಓಪನ್ ಮಾಡಿದರೆ ಡೋರ್ ಹತ್ರ ಟಾ ತಾಂಡವ್ ಕೂತಿರ್ತಾನೆ. ತಾಂಡವ್ ಯಾಕೆ ಇಲ್ಲಿ ಕೂತಿದ್ಯಾ, ಏನಾಯಿತು ಬಾ ಅಂತ ಅವನ ಒಳಗಡೆ ಕರ್ಕೊಂಡು ಹೋಗ್ತಾಳೆ ಶ್ರೇಷ್ಠ. ಈಚೆ ಕಾಮತ್ ಅವರು ಕನಿಕಾಗೆ, ಆಹಾ ಬೇರೆ ಏನು ಕೆಲಸ ಇಲ್ಲ, ಫ್ರೆಶ್ ಆಗ್ತಿದ್ದಾಗೆ ಫೋನ್ ಇಟ್ಕೊಂಡು ಕೂತ್ಕೊಂಡು ಬಿಟ್ಟಿದ್ಯಾ ಅಂತಾರೆ. ಗುಡ್ ಮಾರ್ನಿಂಗ್ ಡ್ಯಾಡ್ ಅಂತ ಕನಿಕಾ ಅವರನ್ನು ತಪ್ಕೋತಾಳೆ. ಈ ನಾಟಕಕ್ಕೇನೂ ಕಡಿಮೆ ಇಲ್ಲ ಅಂತಾರೆ ಕಾಮತ್. ಎಷ್ಟಾದರೂ ನಿಮ್ಮ ರಕ್ತ ಅಲ್ವಾ, ಒಂದೇ ರಕ್ತ ಅಂತಾಳೆ ಕನಿಕಾ. ಗುದ್ದು ಬಿಡ್ತೀನಿ ಅಂತಾರೆ ಕಾಮತ್. ಆಗ ಕೆಲಸದವಳು ಇಬ್ಬರಿಗೂ ಕಾಫಿ ತಂದು ಕೊಡ್ತಾಳೆ. ಅಲ್ಲಿಗೆ ಕುಸುಮ ಭಾಗ್ಯ ಬರ್ತಾರೆ. ನಮಸ್ಕಾರ ಕಾಮತ್ ಸರ್ ಅಂತ ಇಬ್ಬರು ಕೈ ಮುಗಿತಾರೆ. ಹೋ ಬನ್ನಿ ಬನ್ನಿ ಕೂತ್ಕೊಳ್ಳಿ, ವಾರಿಜ ಎರಡು ಕಪ್ ಕಾಫಿ ತಗೊಂಡು ಬಾ ಅಮ್ಮ ಅಂತಾರೆ ಕಾಮತ್. ಅದೆಲ್ಲ ಏನು ಬೇಡ ಅಂಕಲ್ ಅಂತಾರೆ ಕುಸುಮ. ಪರವಾಗಿಲ್ಲ ಕುಸುಮ ಟೀ ತಗೊಳ್ಳಿ, ಬಂದು ಕೆಲಸ ಮುಗಿಸಿ ಅಂತಾಳೆ ಕನಿಕಾ. ಕನಿಕಾ ಅಂತ ಕಾಮತ್ ಹೇಳ್ತಾ ಕೂತ್ಕೊಳ್ಳಿ ನೀವು ಪ್ಲೀಸ್ ಅಂತಾರೆ. ಆಗ ಕಿಶನ್ ಬಂದು ಇಬ್ಬರು ಬಂದ್ರಾ, ಆನ್ ಟೈಮ್ ಬಂದಿದ್ದೀರಾ ನೋಡಿ ಅಂತಾನೆ. ಆನ್ ಟೈಮ್ ಅಂತ ಇದೆ ಅನ್ನಲ್ಲ, ಏನದು ಪ್ಲ್ಯಾನ್, ಬೆಳ ಬೆಳಿಗ್ಗೆನೇ ಬಂದಿದ್ದೀರಲ್ಲ ಅಂತಾರೆ ಕಾಮತ್. ಅದು ನಿಮ್ಮ ದೊಡ್ಡ ಮಗ ಇದ್ದಾನಲ್ಲ ಆದಿ, ಅವನ್ನ ಭೇಟಿಯಾಗೋಣ ಅಂತ ಬಂದ್ವಿ ಅಂತಾರೆ ಕುಸುಮ. ಅಣ್ಣನೂ ಇವ್ರ ಹತ್ರ ಮಾತಾಡಬೇಕು ಅಂದಿದ್ದ, ಅದಕ್ಕೆ ಬರೋದಕ್ಕೆ ಹೇಳಿದ್ದು ಅಂತಾರೆ ಕಿಶನ್. ಹೌದಾ, ಆದರೆ ಅವನು ಮನೆಯಲ್ಲಿ ಇಲ್ವಲ್ಲ ಅಂತಾರೆ ಕಾಮತ್. ಎಲ್ಲಿಗೆ ಹೋಗಿದ್ದಾರೆ ಅಂತಾಳೆ ಭಾಗ್ಯ. ಅವನು ಜಾಗಿಂಗ್ ಹೋಗಿದ್ದಾನೆ ಅಂತಾರೆ ಕಾಮತ್. ಅಪ್ಪ ಅಣ್ಣ ಬಂದ ನೋಡ್ಕೊಂಡು ಬರ್ತೀನಿ ಅಂತ ಕಿಶನ್ ಹೋಗ್ತಾನೆ. ಕುಸುಮ ಅವ್ರು ಹೇಗಿದ್ದಾರೆ ಮನೆಯಲ್ಲೆಲ್ಲ ಅಂತಾರೆ ಕಾಮತ್. ನಂತರ ಇಬ್ಬರಿಗೂ ವಾರಿಜ ಕಾಫಿ ತಂದು ಕೊಡ್ತಾಳೆ. ಬರಲಿ ಬರಲಿ, ನಾನು ಬ್ರೋ ಬರಲಿ ಅಂತಲೇ ಕಾಯ್ತಿದ್ದೀನಿ. ಬ್ರೋ ಬಂದು ಇವು ಈ ಮದುವೆ ನಡೆಯಲ್ಲ ಅಂತ ಒಂದು ಮಾತು ಹೇಳಿ ಸಾಕು ನನಗೆ. ಅಷ್ಟೆಲ್ಲ ಇರಿಟೇಟ್ ಆಗಿದ್ದಾನೆ ಅಂದರೆ ಅದು ಆಗೇ ಆಗುತ್ತೆ ಅಂತ ಯೋಚನೆ ಮಾಡ್ತಾಳೆ ಕನಿಕಾ. ಕುಸುಮ ಭಾಗ್ಯ ಕಾಫಿ ಕುಡಿತಾರೆ. ಆದಿ ಈಚೆ ಜಾಗಿಂಗ್ ಮಾಡ್ತಾ ಮನೆ ಹತ್ರ ಬರ್ತಾನೆ. ಕಿಶನ್ ಅಣ್ಣಂಗೆ ಕಾಯ್ತಿರ್ತಾನೆ. ಕಿಶನ್ ಹತ್ರ ಆದಿ ಬರ್ತಾನೆ. ಅಣ್ಣ ಕುಸುಮ ಮತ್ತು ಭಾಗ್ಯ ಬಂದಿದ್ದಾರೆ ಅಂತಾನೆ. ಬಂದೇ ಬಿಟ್ರಾ, ಬಾ ನೋಡೋಣ ಅಂತ ಆದಿ ಮನೆಯೊಳಗೆ ಬರ್ತಾನೆ. ಆದಿ ಬಂದ್ಯಾ ಬಾ ಅಂತಾರೆ ಕಾಮತ್. ಇವರೇ ಪೂಜನ ಅಕ್ಕ ಭಾಗ್ಯ ಮತ್ತು ಅವರ ಅತ್ತೆ ಕುಸುಮ ಅಂತಾರೆ ಕಾಮತ್. ಕುಸುಮ ಮತ್ತು ಭಾಗ್ಯ ಕೈ ಮುಗಿತಾ ಆದಿನ ನೋಡಿ ಶಾಕ್ ಆಗ್ತಾರೆ. ಆದಿನೂ ಅವರನ್ನು ನೋಡಿ ಶಾಕ್ ಆಗ್ತಾರೆ. ಕುಸುಮ ಕೈನ ಕೆಳಗಡೆ ಹಾಕ್ತಾರೆ. ಕಿಶನ್, are you sure ಇವರೇನಾ ನನ್ನ ಭೇಟಿಯಾಗೋಕೆ ಬಂದಿರೋದು? ನೀನು ಪ್ರೀತಿ ಮಾಡಿದ ಹುಡುಗಿ ಫ್ಯಾಮಿಲಿ ಅವ್ರು ಇವರೇನಾ ಅಂತಾನೆ ಆದಿ. ಹೌದಣ್ಣ ಇವರೇ, ನಿನ್ನೆ ಹೇಳಿದ್ನಲ್ಲ ಬರ್ತಾರೆ ಅಂತ. ಇವರು ಪೂಜಾ ಅವರ ಅಕ್ಕ ಭಾಗ್ಯ ಅಂತ, ಅವರು ಕುಸುಮ ಅಂತ, ಪೂಜಾ ಅವರ ಅತ್ತೆ. ಇವನೇ ನನ್ನ ಅಣ್ಣ ಆದೀಶ್ವರ್ ಕಾಮತ್ ಅಂತಾನೆ ಕಿಶನ್. ಭಾಗ್ಯ, ಏನೇ ಇವನೇ ಕಿಶನ್ ಅಣ್ಣ, ಎಂಥ ಎಡವಟ್ಟಾಗು ತಲೆ, ನಿನ್ನೆ ಅನ್ಬಾರ್ದನ್ನೆಲ್ಲ ಅಂದ್ಬಿಟ್ನಲ್ಲೇ ನಾನು ಅಂತಾರೆ ಕುಸುಮ. ಆಗ ಆದಿ ಅವತ್ತು ನಡೆದಿರೋದನ್ನೆಲ್ಲ ನೆನ್ಪು ಮಾಡ್ಕೋತಾನೆ. ಮಹಾನುಭಾವ ಮಹಾನುಭಾವ ಅಂತಿದ್ರಲ್ಲ, ಆ ಮಹಾನುಭಾವ ಬೇರೆ ಯಾರೂ ಅಲ್ಲ, ನಾನೇ ಆದೀಶ್ವರ್ ಕಾಮತ್ ಅಂತಾನೆ ಆದಿ. ಆದಿ, ನೀನು ಮಾತಾಡ್ತಿರೋದು ನೋಡಿದರೆ ಇವ್ರು ಮೊದಲೇ ಪರಿಚಯ ಇರೋ ಹಾಗಿದೆ ಅಂತಾರೆ ಕಾಮತ್. ಪರಿಚಯ ಇರೋ ಥರ ಏನಪ್ಪ, ತುಂಬ ಚೆನ್ನಾಗೇ ಪರಿಚಯ ಇದೆ ಅಂತಾನೆ ಆದಿ. ಈಚೆ ಶ್ರೇಷ್ಠ ತಾಂಡವನ ಸೋಫಾ ಮೇಲೆ ಕೂರಿಸಿ, ತಾಂಡವ್ ಏನಾಯಿತು, ಯಾಕೆ ಹೀಗೆ ಆಡ್ತಿದ್ಯಾ, ನೆಮ್ಮದಿ ಬೇಕು ಅಂತ ಹೋದೆ, ಈಗ ನೋಡಿದರೆ ಈ ರೀತಿ ಆಡ್ತಿದ್ಯಲ್ಲ, ಇರೋ ನೆಮ್ಮದಿನ ಹಾಳು ಮಾಡ್ಕೊಂಡು ಬಂದಿದ್ಯಲ್ಲ, ಏನಾಯಿತು ನಿನಗೆ ಅಂತಾಳೆ ಶ್ರೇಷ್ಠ. ನಾವು ತಪ್ಪು ಮಾಡಿದ್ವಿ, ತುಂಬ ದೊಡ್ಡ ತಪ್ಪು ಮಾಡಿದ್ವಿ. ಹೌದು, ಭಾಗ್ಯ ನಮಗೆ ಕೊಡಿಸಿರೋ ಕೆಲಸನ ತಗೊಂಡು ನಾವು ದೊಡ್ಡ ತಪ್ಪು ಮಾಡಿದ್ವಿ, ಯಾವುದೇ ಕಾರಣಕ್ಕೂ ನಾವು ಕೆಲಸನ ತಗೋಬಾರ್ದಿತ್ತು ಅಂತಾನೆ ತಾಂಡವ್. ಅದು ಆಲ್ರೆಡಿ ಮುಗ್ದು ಹೋಗಿದೆಯಲ್ಲ ಅಂತಾಳೆ ಶ್ರೇಷ್ಠ. ಭಾಗ್ಯ ನಮ್ಮನ್ನು ಎಲ್ಲರ ಮುಂದೆ ಬೆಗ್ಗರ್ಸ್ ತರಹ ಪೋಟ್ರೆ ಮಾಡ್ತಿದ್ದಾಳೆ, ಭಾಗ್ಯನೇ ನಿಮಗೆ ಕೆಲಸ ಕೊಡಿಸಿದ್ದು ಅಂತ ಆಫೀಸಲ್ಲಿ ಎಲ್ಲರೂ ಇರಿಟೇಟ್ ಮಾಡ್ತಿದ್ದಾರೆ ಅಂತಾನೆ ತಾಂಡವ್. ಇರಿಟೇಟ್ ಆಗುತ್ತೆ ಅಂದರೆ ಏನು ಮಾಡೋಕ್ಕೆ ಸಾಧ್ಯ ಅಂತಾಳೆ ಶ್ರೇಷ್ಠ. ಸಾಧ್ಯ ಇದೆ, ಏನು ಮಾಡೋಕ್ಕಾಗುತ್ತೆ ಅಂತ ನನಗೆ ಚೆನ್ನಾಗಿ ಗೊತ್ತು ಅಂತ ತಾಂಡವ್ ಮೇಲ್ಗಡೆ ಹೋಗ್ತಾನೆ. ಈಚೆ ಕಿಶನ್ ಅಣ್ಣ, ಏನು ಹೇಳ್ತಿದ್ಯಾ ನೀನು, ನಿನಗೆ ಇವ್ರು ಚೆನ್ನಾಗಿ ಗೊತ್ತಾ? ಚೆನ್ನಾಗಿ ಗೊತ್ತಿದ್ದ ಮೇಲೂ ಮತ್ತ್ಯಾಕೆ ಬರೋಕ್ಕೆ ಹೇಳಿದೆ ಮಾತಾಡೋದಕ್ಕೆ ಅಂತಾನೆ. ನನಗೆ ಇವ್ರು ತುಂಬ ಚೆನ್ನಾಗಿ ಗೊತ್ತು, ಆದರೆ ನೀನು ಲವ್ ಮಾಡ್ತಿದ್ಯಲ್ಲ ಪೂಜಾ, ಅವಳ ಅಕ್ಕ ಮತ್ತು ಅತ್ತೆ ಅಂತ ಗೊತ್ತಿರಲಿಲ್ಲ ಅಷ್ಟೇ, ಗೊತ್ತಿದ್ದಿದ್ರೆ ನಾನು ಬರೋಕ್ಕೂ ಹೇಳ್ತಿರ್ಲಿಲ್ಲ. ಇವ್ರ ಬಿಹೇವಿಯರ್ ಪಬ್ಲಿಕ್ನಲ್ಲಿ ಇವ್ರು ನಡ್ಕೊಳ್ಳೋ ರೀತಿ ಎಲ್ಲ ಹಾರಿಬಲ್ ಅಂತಾನೆ ಆದಿ. ಭಾಗ್ಯ, ಇವನು ಯಾಕೆ ಈ ರೀತಿ ಮಾತಾಡ್ತಿದ್ದಾನೆ, ನಾವೇನು ತಪ್ಪು ಮಾಡಿದ್ವಿ, ಅವನೇ ತಾನೇ ನಮ್ಮ ಕಾರಿಗೆ ಗುದ್ಬಿಟ್ಟು ಗಲಾಟೆ ಮಾಡಿದ್ದು ಅಂತಾರೆ ಕುಸುಮ. ಹ್ಞೂ ಅತ್ತೆ, ನನಗೂ ಅದೇ ಅರ್ಥ ಆಗ್ತಿಲ್ಲ, ಇಲ್ಲಿ ಏನೋ ಸಮಸ್ಯೆ ಆಗಿದೆ, ಅವರು ನಮ್ಮನ್ನು ಮಿಸ್ ಅಂಡರ್ಸ್ಟ್ಯಾಂಡ್ ಮಾಡ್ಕೊಂಡಿದ್ದಾರೆ ಅಂತಾಳೆ ಭಾಗ್ಯ. ಭಾಗ್ಯ, ಏನಮ್ಮ ಇದು, ಇವರು ಏನೇನೋ ಮಾತಾಡ್ತಿದ್ದಾರೆ, ನೀವು ನೋಡಿದರೆ ಪಿಸು ಪಿಸು ಅಂತಿದ್ದೀರಾ ಅಂತಾರೆ ಕಾಮತ್. ಹೌದು, ನೀವೇನೋ ಗಿಸ್ ಗುಸು ಮಾತಾಡ್ತಿದ್ದೀರಾ, ನಿಮ್ಮ ಬಾಯಿ ತುಂಬ ಜೋರು ತಾನೇ, ಇವಾಗ ಯಾಕೆ ಇಷ್ಟೊಂದು ನಿಧಾನವಾಗಿ ಮಾತಾಡ್ತಿದ್ದೀರಾ? ನಿನ್ನೆ ನೀವು ನನ್ನ ಮೇಲೆ ವಾಯ್ಸ್ ರೈಸ್ ಮಾಡಿದ ರೀತಿಗೂ ಇವತ್ತು ನೀವು ಮಾತಾಡೋದಕ್ಕೂ ತುಂಬ ಡಿಫ್ರೆನ್ಸ್ ಇದೆ ಅಂತಾನೆ ಆದಿ. ಅದರಲ್ಲಿ ಏನಿದೆ ಬಿಡಪ್ಪ, ಏನೋ ವಿಷಯಗಳಿಗೆ ನಡೆದೋಯ್ತು ಅಂತಾರೆ ಕುಸುಮ. ಇದು ನೀವು ಮಾತಾಡ್ತಾ ಇರೋದಾ, ನನಗೆ ನಂಬೋಕೆ ಆಗ್ತಿಲ್ಲ ಅಂತಾನೆ ಆದಿ. ಆದಿ ಏನು ಹೇಳ್ತಿದ್ಯಾ ಅಂತಾರೆ ಕಾಮತ್. ಸರ್ ನಾನು ಹೇಳ್ತೀನಿ ಸರ್, ಆದಿಯವರು ನಮ್ಮ ಹತ್ರ ಮಾತಾಡೋದು ನೋಡಿದರೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಂಡಿದ್ದಾರೆ ಸರ್. ನಮ್ಮ ಪ್ರಕಾರ ನಿನ್ನೆ ಆಗಿದ್ರಲ್ಲಿ ನಮ್ಮ ತಪ್ಪೇನೂ ಇಲ್ಲ ಸರ್, ಆದರೆ ಇವರು ನಮ್ಮನ್ನು ತಪ್ಪಾಗಿ ಅರ್ಥ ಮಾಡ್ಕೊಂಡಿದ್ದಾರೆ. ಆದಿಯವರು ನೋಡಿ ನಮ್ಮಿಂದ ನಿಮಗೆ ಬೇಜಾರಾಗಿದ್ದರೆ ದಯವಿಟ್ಟು ನಮ್ಮನ್ನು ಕ್ಷಮಿಸಿ ಅಂತ ಭಾಗ್ಯ ಕೈ ಮುಗಿತಾಳೆ. ಏನು ನಡೀತಿದೆ ಇಲ್ಲಿ? ಆಗಬಾರ್ದೆಲ್ಲ ಆಗೋಯ್ತು ಅಂದರೆ ಏನರ್ಥ? ನೀವೆಲ್ಲ ಒಗ್ಟೊಗ್ಟಾಗಿ ಮಾತಾಡ್ತಿದ್ದೀರಾ, ನನಗೇನು ಅರ್ಥ ಆಗ್ತಿಲ್ಲ ಅಂತಾರೆ ಕಾಮತ್. ಅಪ್ಪ ಅದು ಒಂದು ದೊಡ್ಡ ಕತೆ, ಅದನ್ನು ನಾನು ನಿಮಗೆ ಆಮೇಲೆ ಹೇಳ್ತೀನಿ. ಬಟ್ ನಾನು ನಿಮ್ಗೆ ಒಂದು ವಿಷಯ ಹೇಳ್ತೀನಿ, ಈ ಮದುವೆ ಸಂಬಂಧ ಯಾಕೋ ವರ್ಕ್ ಆಗುತ್ತೆ ಅಂತ ನನಗನ್ನಿಸ್ತಿಲ್ಲ ಅಂತ ಆದಿ ಹೋಗ್ತಾನೆ. ಕನಿಕಾ ಆಗ ಸ್ಮೈಲ್ ಮಾಡಿ ಆದಿ ಹಿಂದೆನೇ ಹೋಗ್ತಾಳೆ. ಈಚೆ ತಾಂಡವ್ ರೆಡಿಯಾಗಿ ಬರ್ತಾನೆ. ತಾಂಡವ್ ರೆಡಿಯಾಗಿ ಬಂದ್ಯಾ, ಖುಷಿ ಆಯಿತು ಅಂತಾಳೆ ಶ್ರೇಷ್ಠ. ನಾನು ಖುಷಿ ಆಗಿಲ್ಲ, ಅದನ್ನು ನೆನೆಸ್ಕೊಂಡ್ರೆ ಮೈ ಉರಿಯುತ್ತೆ ಅಂತಾನೆ ತಾಂಡವ್. ತಾಂಡವ್, ಕೆಲಸ ಸಿಕ್ಕಿರೋದು ನಿನ್ನ ಟ್ಯಾಲೆಂಟಿಂದ, ಭಾಗ್ಯನಿಂದಲ್ಲ ಅಂತಾಳೆ ಶ್ರೇಷ್ಠ. ರೆಪ್ಯುಟೇಷನ್ ಹಾಳಾಗಿದೆ, ಅದು ವಾಪಸ್ ಸಿಗೋ ಥರ ನನ್ನ ಹತ್ರ ಒಂದು ಐಡಿಯಾ ಇದೆ, I will do it ಅಂತಾನೆ ತಾಂಡವ್. ಏನು ಮಾಡ್ತೀಯಾ ಅಂತಾಳೆ ಶ್ರೇಷ್ಠ. ಕೆಲಸಕ್ಕೆ ರಿಸೈನ್ ಮಾಡ್ತೀನಿ, ಅವಳು ಕೊಡ್ಸಿರೋ ಕೆಲಸ ನನಗೆ ಬೇಡ, ಅದಕ್ಕೆ ಇವತ್ತೇ ಕೆಲಸಕ್ಕೆ ರಿಸೈನ್ ಮಾಡ್ತಿದ್ದೀನಿ ಅಂತಾನೆ ತಾಂಡವ್. ಈಚೆ ಕುಸುಮ ಸರ್ ಅವರು ಹೀಗೆ ಹೇಳಿ ಹೊರಟೋದ್ರಲ್ಲ ಸರ್ ಅಂತಾರೆ. ಸರ್ ಅವರು ಮಾತಿನ ಅರ್ಥ ಅಂತಾಳೆ ಭಾಗ್ಯ. ನೋಡಮ್ಮ ಭಾಗ್ಯ, ಅವನ ತಲೆಯಲ್ಲಿ ಏನೇನೋ ಕೂತ್ಬಿಟ್ಟಿದೆ, ನೀವು ಅವನ್ನ ಭೇಟಿಯಾಗಿರೋ ಸಿಚುವೇಶನ್ ಚೆನ್ನಾಗಿರಲಿಲ್ಲ ಅಂತ ಕಾಣುತ್ತೆ, ಅವನ ಕೋಪದಲ್ಲಿ ಏನೇನೋ ಮಾತಾಡ್ತಿದ್ದಾನೆ, ಬೇಜಾರಾಗಬೇಡಿ ಅಂತಾರೆ ಕಾಮತ್. ಹಾಗಲ್ಲ ಸರ್ ಅದು ಅಂತಾಳೆ ಭಾಗ್ಯ. ನಮ್ಮ ಆದಿ ಏನು ಅಂತ ನಂಗೆ ಚೆನ್ನಾಗಿ ಗೊತ್ತು, ನೀವೇನು ತಲೆ ಕೆಡಿಸ್ಕೋಬೇಡಿ ಅಂತಾರೆ ಕಾಮತ್. ಇಷ್ಟೆಲ್ಲ ಮಾತುಕತೆ ಆದಮೇಲೆ ಸಂಬಂಧ ಸರಿ ಬರಲ್ಲ ಅಂದರೆ ಏನರ್ಥ ಸರ್ ಅಂತಾರೆ ಕುಸುಮ. ನೀವು ಸುಮ್ಮನೆ ತಲೆ ಕೆಡಿಸ್ಕೋಬೇಡಿ, ಅವನು ಸ್ವಲ್ಪ ಮುಂಗೋಪಿ, ಆದರೆ ಮನಸ್ಸು ಅಪ್ಪಟ ಬಂಗಾರ, ನೀವೇನು ಯೋಚನೆ ಮಾಡಬೇಡಿ, ಎಲ್ಲ ಸರಿ ಹೋಗುತ್ತೆ, ನಾನೆಲ್ಲ ಸರಿ ಮಾಡ್ತೀನಿ ಅಂತಾರೆ ಕಾಮತ್. ಅದೇನೋ ನಿಮ್ಮ ಕೆಲಸ ಇದೆ ಅಂದ್ರಲ್ವಾ, ನೀವು ಹೊರಡಿ ಅಂತಾರೆ. ಅಮ್ಮ ಏನೂ ತಲೆ ಕೆಡಿಸ್ಕೋಬೇಡಿ, ಅಪ್ಪ ಮಾತಾಡ್ತೀನಿ ಅಂದಿದ್ದಾರಲ್ಲ, ಎಲ್ಲ ಸರಿ ಹೋಗುತ್ತೆ, you don't worry ಅಂತಾನೆ ಕಿಶನ್. ಭಾಗ್ಯ ನಾನು ಹೇಳ್ತಿರ್ಲಿಲ್ವಾ, ಈಗ ಪೂಜಾ ಈ ಮನೆ ಸೊಸೆ, ನೀನು ಅವ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡ, ಹೊರಡು ಅಂತಾರೆ ಕಾಮತ್. ಅವರಿಬ್ಬರು ಅಲ್ಲಿಂದ ಬರ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.